ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಕನ್ನಡತಿಯ ನಟಿ ಚಿತ್ಕಾಳ ಬಿರಾದರ್ ಅವರು ಪ್ರತಿಷ್ಠಿತ ಏರಿಯಾದಲ್ಲಿ ಐಷಾರಾಮಿ ಮನೆಗೆ ಒಡತಿಯಾಗಿದ್ದಾರೆ. ಚಿತ್ಕಾಳ ಬಿರಾದರ್ ಅವರು ಅಗ್ನಿಸಾಕ್ಷಿ ಸೇರಿದಂತೆ ಕನ್ನಡದ ಹಲವು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯ ಕನ್ನಡತಿ ಸೀರಿಯಲ್ನಲ್ಲಿ ಅಮ್ಮಮ್ಮ ರತ್ನಮಾಲಾ ಪಾತ್ರದಲ್ಲಿ ಚಿತ್ಕಾಳ ಬಿರಾದರ್ಗೆ ಹೆಚ್ಚು ಜನಪ್ರಿಯತೆ ಸಿಕ್ಕಿತು. ಬೆಂಗಳೂರಿನ ಜೆಪಿ ನಗರದಲ್ಲಿ ಐಷಾರಾಮಿ ಡ್ಯೂಪ್ಲೆಕ್ಸ್ ಮನೆಗೆ ನಟಿ ಚಿತ್ಕಾಳ ಬಿರಾದರ್ ಅವರು ಒಡತಿಯಾಗಿದ್ದಾರೆ. ತಮ್ಮ ಮನೆಯನ್ನು ಹಿತ್ತಾಳೆ ವಸ್ತುಗಳಿಂದಲೇ ಅಲಂಕರಿಸಿದ್ದಾರಂತೆ ಚಿತ್ಕಾಳ ಬಿರಾದರ್. ತಮ್ಮ ಅಜ್ಜಿ ಬಳಸುತ್ತಿದ್ದ ಸಾಗುವಾನಿ ಕಟ್ಟಿಗೆಯಿಂದ ಮಾಡಿದ ಮೇಕಪ್ ಕಿಟ್ ಇವರ ಬಳಿಯಿದೆಯಂತೆ. ಅಡುಗೆ ಮನೆಯಲ್ಲಿ ಹಿತ್ತಾಳೆ ಬಿಂದಿಗೆ, ಹಿತ್ತಾಳೆ ತಟ್ಟೆ ಹಾಗೂ ಪಾತ್ರೆಗಳನ್ನು ಕಲಾಕೃತಿಗಳಂತೆ ಜೋಡಿಸಿದ್ದಾರೆ ಚಿತ್ಕಾಳ ಬಿರಾದರ್. ಅಡುಗೆ ಮನೆ ಹಾಗೂ ಡೈನಿಂಗ್ ಟೇಬಲ್ ಮಧ್ಯೆ ಡಿ ಆಕಾರದ ಗ್ರಾನೈಟ್ ಕಟ್ಟೆಯನ್ನು ಹಾಕಿಸಿದ್ದಾರಂತೆ. ಮನೆಗೆ ಬರುವ ಅತಿಥಿಗಳನ್ನ ಡಿ ಆಕಾರದ ಗ್ರಾನೈಟ್ ಕಟ್ಟೆ ಮೇಲೆ ಕೂರಿಸಿ ಮಾತನಾಡಿಸುವುದು ಇವರಿಗೆ ತುಂಬಾ ಖುಷಿ ಕೊಡುತ್ತದಂತೆ.